Krishna Pranayam Sakhi ಇದರ ಜರ್ನಿ ಸ್ಟಾರ್ಟ್ ಆಗಿದೆ ಮೈಸೂರಿಂದ. ಫಸ್ಟ್ ಸಾಂಗ್ ಆಡಿಯೋ ಲಾಂಚ್ ಆಗಿದೆ ಮೈಸೂರಲ್ಲಿ. We were very happy and journey ಇಲ್ಲಿ ತನಕ ಬಂದಿದೆ. 50 ಡೇಸ್ ಕಂಪ್ಲೀಟ್ ಆಗಿದೆ. Thanks to you people and Ganesh sir ಆಗಿರ್ಬೋದು, director sir, producer sir, Sharanya have done a wonderful job and songs ಎಲ್ಲ ಹಿಟ್ ಆಗಿದೆ. ತುಂಬಾ ಖುಷಿ ಇದೆ being part of this movie. Thank you so much.
ನಮಸ್ಕಾರ ಮೈಸೂರು. I think ಚಂದನ ಅವರೆಲ್ಲ ಹೇಳಿದ್ದಾರೆ, ಬಟ್ ಸ್ಟಿಲ್ ನಿಮ್ಗೆಲ್ರಿಗೂ ಕೂಡ ನಾವು ತುಂಬ ಥ್ಯಾಂಕ್ಫುಲ್ ಆಗಿದ್ದೀವಿ. ಈ ಮೂವಿ ಒಂದು 50 ಡೇಸ್ ಸೆಲೆಬ್ರೇಷನ್ ಬರೋದು after a very long time. And Ganesh sir, director sir, producer sir, ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much. And ನಮ್ಮೆಲ್ಲ ಕಲೀಗ್ಸ್ಗೂ ಕೂಡ thanks ಹೇಳ್ತೀನಿ ಆ್ಯಂಡ್ ನಿಮಗೂ ಕೂಡ thanks. Thank you so much.
ಕೇಳ್ತಿದ್ರು ಆಗ್ಲೇ ನಾನು ಅಲ್ವಾ, ಬೇಕು ಅಂತ ಸೌಂಡ್ ಮಾಡಿಲ್ಲ ನೀವೆಲ್ಲ. ಓಕೆ, ಮತ್ತೊಮ್ಮೆ.
ಸರ್, ಶ್ರೀನಿವಾಸ್ ಸರ್, ಸ್ವಲ್ಪ ನಿಧಾನ ಕುಡಿ. ರೆಡಿ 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 ಇಲ್ಲಿ.
ಹೇಳ್ತೀರಾ ಸರ್?
ಮೊದಲನೇದಾಗಿ ಇವತ್ತಿನ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ, ಆತ್ಮೀಯ ಬಂಧುಗಳಿಗೆ, ನೆರೆದಿರ್ತಕ್ಕಂಥ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರಿಗೆ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಕೃಷ್ಣ ಪ್ರಣಯ ಸಖಿ ಸಿನಿಮಾ 50 ಡೇಸ್ ಹೋಗಿದೆ. ಇನ್ನು ಸ್ಟಿಲ್ it's on going, ಹೋಗ್ತಾನೆ ಇದೆ. ಇದು ಒಂಥರ ನ್ಯಾಷನಲ್ ಹೈವೇಲಿ ಇದ್ದಂಗೆ ಇದು. ಸ್ಟೇಟ್ ಹೈವೇಲಿ ನ್ಯಾಷನಲ್ ಹೈವೇಲಿ ಹೋಗ್ತಾ ಇದೆ ಇದು. ಪ್ರಾಬ್ಲಿ it 100 days function ಹೋಗುತ್ತೆ. ಮೊನ್ನೆ ತಾನೇ ರೀಸೆಂಟಾಗಿ 25 ಡೇಸ್ ಫಂಕ್ಷನ್ ಬ್ಯಾಂಗ್ಳೂರಲ್ಲಿ ಮಾಡಿದ್ರು ಪ್ರಸನ್ನ ಥಿಯೇಟ್ರಲ್ಲಿ. ಆವತ್ತು ಒಂದು ದಿವಸ ಹೇಳಿದೆ ನಾನು, ಇವತ್ತಿನ ದಿವಸ ಇವತ್ತು ಕನ್ನಡ ಚಿತ್ರರಂಗದಲ್ಲಿ 25 ಡೇಸ್ ಹೋಗೋದೇ ಒಂದು 25 ವೀಕ್ಸ್ ಇದ್ದಂಗೆ ಆಗಿದೆ ಇವತ್ತು. ಅಂಥದ್ರಲ್ಲಿ ಇವತ್ತು 50 ಡೇಸ್ ಹೋಗಿದೆ. Almost it is like a golden jubilee ನಮಗೆ. ಆ ಒಂದು ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಫಿಲ್ಮ್ ಬಹುಶಃ ನೀವೆಲ್ಲ ನೋಡಿದ್ದೀರಾ.
ದೀರ್ಘದಂಡ ನಮಸ್ಕಾರ. ಮಲಗಿದ್ರೆ ಬಿದ್ದೋಗ್ತೀನಿ, ಎದ್ದೇಳಕ್ಕಾಗಲ್ಲ ಅಂತ ಬಾಯಲ್ಲಿ ಹೇಳ್ತಾ ಇದ್ದೀನಿ. ಈ ಸಿನಿಮಾವನ್ನು ಅತ್ಯಂತ ಪ್ರೀತಿಯಿಂದ, ಶ್ರದ್ಧೆಯಿಂದ ಮಾಡಿದಂಥ ಪ್ರತಿಯೊಬ್ಬರಿಗೂ ಹಾಗೂ ಪ್ರೀತಿಯಿಂದ ನೋಡಿದಂಥ ನಿಮಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳು. ಇದೇ ಪ್ರೀತಿ, ಇದೇ ವಿಶ್ವಾಸ, ಇದೇ ಹರಕೆ ಹಾರೈಕೆ ಎಲ್ಲ ಸಿನಿಮಾಗಳ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
Thank you sir, thank you so much. ಇದೀಗ thank you ಹೇಳಿ.
Today we have gathered over here to celebrate the milestone of our lovely golden movie Krishnam Pranaya Sakhi. 50 days celebration. Audience And support gave us the strength to score us half century. Let your love and support continue so we get the strength to score a century. I will cherish this moment in my life, and a very big thanks to the whole Krishnam Pranayasakhi team. Thank you.
ನಮ್ಮ ಪುಟಾಣಿ ಅಪ್ಗ್ರೇಡ್ ಆಗಿದ್ದಾಳೆ.
ನಮಸ್ಕಾರ ಮೈಸೂರು. ಮೊದಲನೇದಾಗಿ ಎಲ್ಲರಿಗೂ ದಸರಾ ಹಾಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಖುಷಿಯಾದ ವಿಚಾರ ಏನಂದ್ರೆ, ನಮ್ಮ ಸಾಂಸ್ಕೃತಿಕ ನಗರವಾದಂಥ ಮೈಸೂರಿನಲ್ಲಿ, ಅದು ದಸರಾ ಟೈಮಲ್ಲಿ, ನಮ್ಮ ಕೃಷ್ಣ ಪ್ರಣಯಸಖಿ ಮೂವಿಯ 50 ಡೇಸ್ ಗ್ರ್ಯಾಂಡ್ ಸಕ್ಸಸ್ ಈವೆಂಟ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿ ದೇವಿ ಹಾಗೂ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ ಮತ್ತು ಆಶೀರ್ವಾದ ನಮ್ಮ ಕೃಷ್ಣ ಪ್ರಣಯಸಖಿ ತಂಡದ ಮೇಲಿರಲಿ. ಹಾಗೆ ನಮ್ಮ ಈ ಮೂವಿ ಮತ್ತಷ್ಟು ಸಕ್ಸಸ್ಫುಲ್ ಆಗಲಿ ಅಂತ ವಿಶ್ ಮಾಡ್ತೀನಿ. ನಾನು ಕೃಷ್ಣ ಪ್ರಣಯ ಸಖಿ ಟೀಮಿಗೆ ಸ್ಪೆಷಲ್ thanks ಹೇಳ್ತೀನಿ. ಯಾಕಂದ್ರೆ ನಮ್ಮಂತಹ ಬಾಲ ಕಲಾವಿದರನ್ನ ಪ್ರತಿಯೊಂದು ಈವೆಂಟ್ಗೂ ಕರೆದು ನಮ್ಮನ್ನು ಗೌರವಿಸ್ತಾ ಇದ್ದಾರೆ. ಅದಕ್ಕೆ ಈ ಮೂವಿ ಇಷ್ಟು ಸಕ್ಸಸ್ಫುಲ್ ಆಗೋದಕ್ಕೆ ಕಾರಣವಾದಂಥ ಎಲ್ಲರಿಗೂ ನಾನು ಹಾರ್ಟ್ಫುಲ್ thanks ಹೇಳ್ತೀನಿ. Thank you very much.
Thank you, thank you so much.
ಒಂದು ನಿಮಿಷ, ಒಂದು ನಿಮಿಷ. ಪುಟಾಣಿ ಇದ್ದೀರಾ? ಪುಟಾಣಿ.
Team is very special to me. ಯಾಕೆ ಅಂತ ಮಾತಾಡ್ತಾ ಹೋಗ್ತೀನಿ. ಆ್ಯಂಡ್ ಮೊದಲನೇ ಇವೆಂಟು ಮೈಸೂರಲ್ಲಿ ನಡೀತು. ಅದಾಗಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ 50ನೇ ದಿವಸದ ಕೂಡ ಇಲ್ಲೇ ಆಗ್ತಾ ಇದೆ. ಅದೊಂದು ಸಿಕ್ಕಾಪಟ್ಟೆ ಖುಷಿ ವಿಚಾರ. ಆ್ಯಂಡ್ ಮೊದಲನೇದಾಗಿ ನನ್ನ ಟೀಮ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಶ್ರೀನಿವಾಸ್ ರಾಜು ಸರ್ ಆಗಿರ್ಬೋದು, ಪ್ರಶಾಂತ್ ಸರ್ ಆಗಿರ್ಬೋದು, ಹಾಗೆ ಎಲ್ಲ senior artist Shashikumar sir, Girish sir, Sadhu Kokila sir, ತುಂಬ ಜನ ಜೊತೆ ವರ್ಕ್ ಮಾಡುವಂಥ ಆಪರ್ಚುನಿಟಿ ನನಗೆ ಸಿಕ್ತು. ಸೊ ಅದಕ್ಕೆ ಸಿಕ್ಕಾಪಟ್ಟೆ ಖುಷಿ ಇದೆ. And direction department, production department ಎಲ್ರಿಗೂ thank you. And special special thanks to Golden Star Ganesh sir. ಅವರಿಲ್ಲ ಅಂದರೆ ಬಹುಶಃ ಕೃಷ್ಣ ಪ್ರಣಯ ಸಖಿ ಡೆಫಿನೆಟ್ಲಿ ಕಂಪ್ಲೀಟ್ ಆಗ್ತಿರಲಿಲ್ಲ. ಸೊ ನಿಮ್ಮ ಜೊತೆ ವರ್ಕ್ ಮಾಡಿ ತುಂಬ ಖುಷಿಯಾಗಿದೆ. ಆ್ಯಂಡ್ ಇದೊಂದು ವಿಚಾರ ನಾನು ಹೇಳಲೇಬೇಕು. ಸೊ ಸಿನಿಮಾ ರಂಗ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತಂದಾಗ ಫಸ್ಟು ನೋ ಅಂದವರೇ ಜಾಸ್ತಿ, because ತುಂಬ ಚೆನ್ನಾಗಿ ಓದ್ತಾ ಇದ್ದೆ ನಾನು. I was a rank student, 98%, 99% ಈ ಥರ ತೆಗಿತಿದ್ದ ಸ್ಟೂಡೆಂಟ್. ಸೊ ಸಡನ್ನಾಗಿ ಸಿನಿಮಾ ಅಂತಂದಾಗ ಹೇಗೆ ಸ್ಟಾರ್ಟ್ ಮಾಡಬೇಕು ಏನೂ ಐಡಿಯಾ ಇರಲಿಲ್ಲ. ಸೊ ಸಿನಿಮಾನ ಒಂದು ಸಮುದ್ರ ಅಂತ ಅಂದ್ಕೊಂಡ್ರೆ ಫಸ್ಟ್ ಬಾವಿಲಿ ಹೋಗೋಣ, ಅಲ್ಲಿಂದ ಕೆರೆಗೆ ಹೋಗೋಣ, ಅಲ್ಲಿಂದ ನದಿಗೆ ಹೋಗೋಣ.
Thank you so much Sharanya ಅವರಿಗೆ. ಅದೇ ರೀತಿಯಾಗಿ ಅಮ್ಮ, thank you so, ನಿಮಗೂ ಕೂಡ thank you so much.
ಎಲ್ರಿಗೂ ನಮಸ್ಕಾರ. ನನ್ಗೊಂದು ಖುಷಿ ವಿಷಯ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ನಾನು ಮೈಸೂರಿನವಳು. ಸೊ ನನಗೊಂದು ತುಂಬ ಖುಷಿ ಆಗ್ತಾ ಇದೆ ಅದನ್ನ ಹೇಳ್ಕೊಳ್ಳೋದಕ್ಕೆ. ಆ್ಯಂಡ್ ಎಲ್ಲ ವ್ಯೂವರ್ಸ್ಗೆ, ಎಲ್ಲ ಫ್ಯಾನ್ಸ್ಗೂ ತುಂಬ ತುಂಬ thank you. ನಿಮ್ಗಳಿಂದನೇ ಇದು 50 ಡೇಸ್ ಓಡಿರೋದು. And the whole team Krishnam Pranayasakhi, producer sir ಆಗಿರ್ಬೋದು, ಡೈರೆಕ್ಟರ್ ಸರ್ ಆಗಿರ್ಬೋದು, ಎಲ್ಲ ಕ್ರೂಸ್ಗೂ ನಾನು ತುಂಬ thank you ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Thank you, thank you so much. ಐದು ಲೈನ್ ಮಾತಾಡಿದ್ದಕ್ಕೆ thank you Varshini, all the very best. Thank you dear, thank.
This is the last event, Krishnam Pranayasakhi last event. Today I take little bit 2 more minutes time. ಅದು ಎದಕ್ಕಂದರೆ ಆನೆಸ್ಟಿ ಅಂತ ಒಂದು ವರ್ಡ್ ಇರುತ್ತೆ. The honesty ಅನ್ನೋದು where it begun and how it ended ಅನ್ನೋದಕ್ಕೆ ಈ cinema example. The honesty is everywhere. Everywhere ಅಂದರೆ like it started from Prashanth to ಒಂದು ಲಾಸ್ಟ್ ತನಕ ಎವ್ರಿಬಡಿ ವೆರಿ ಆನೆಸ್ಟಿಯಾಗಿ ವರ್ಕ್ ಮಾಡಿದ್ದಾರೆ. That's the result of this 50 days. ಆಮೇಲೆ ಈ ಫಸ್ಟ್ ಈವೆಂಟ್ ನಾನು ಮೈಸೂರಲ್ಲೇ ಮಾಡಿದ್ದೀನಿ. Last event I wanted to close here. ಅದು ಎದಕ್ಕೆ ಹೇಳ್ತೀನಿ ಅಂದರೆ, ಯೂಶಲಿ ಈವೆಂಟ್ ಮಾಡಬೇಕು ನಾವೆಲ್ಲ ಆಲ್ಮೋಸ್ಟ್ 10 ಈವೆಂಟ್ಸ್ ಮಾಡಿದ್ದೀವಿ, ಮಾಲ್ಸಲ್ಲಿ ಅಲ್ಲಿ ಇಲ್ಲೆಲ್ಲ ಮಾಡಿದ್ದೀವಿ. But when comes to the cinema 50 days event, ಇವತ್ತು ದಸರಾ ಟೈಮಲ್ಲಿ it is very difficult to organise the event here. But ನನಗೇನಂದರೆ ಈ ಮೆಸೇಜು ಥಿಯೇಟರಿಂದ, because theatre is wiping out, theatre is going, single theatres dying. ಈ ಸಿಚುವೇಶನ್ಸಲ್ಲಿ ಸಿನಿಮಾ ಖಂಡಿತ ಸೆಲೆಬ್ರೇಷನ್, 50 ದಿನ ಸೆಲೆಬ್ರೇಷನ್. ಆನೆಸ್ಟ್ ಅನ್ನೋ ವರ್ಡ್ಗೆ ಇದೇ ವುಡ್ಲ್ಯಾಂಡ್ಸ್ ಥಿಯೇಟರ್ಲಿ it is ran for 50 days. ಈಗ we have a calibre, ನಮ್ಮ ಪ್ರೊಡಕ್ಷನ್ಗಾಗಲಿ ನಮ್ದಾಗಲಿ we have A strength. ನಾನೊಂದು 1 ಲ್ಯಾಕ್ ಪೀಪಲ್ ಗ್ಯಾದರ್ ಮಾಡಿ ಅವರ ಸೆಲೆಬ್ರೇಟ್ ಎನಿವೇ ನಾವು ಮಾಡಿದ್ದೀವಿ ಈವೆಂಟ್ಸ್. ಬಟ್ ನಾನು when at the event managers organise ಮಾಡುವಾಗ.
ಹಬ್ಬ ಜೋರಾಗಿ ಮಾಡಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ತಮ್ಮೆಲ್ಲರ ಮೇಲೂ ಹಾಗೂ ನಮ್ಮ ಮೇಲೂ ಇರಲಿ ಅಂತ ಹೇಳ್ತೀನಿ. ಈ ಸಿನಿಮಾದ ಸಕ್ಸಸ್ ಏನಿದೆ, ಇದು ಸಲ್ಬೇಕಾಗಿರೋದು ಪ್ರೇಕ್ಷಕರಿಗೆ. ಸೊ ಇದೇನು ಸೂಪರ್ ಹಿಟ್ ಅಂತಿದೀವೋ, ಹಿಟ್ ಅಂತಿದೀವೋ, ಅದೆಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ಸಲ್ಬೇಕಾಗಿರೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಫಸ್ಟು thanks ಹೇಳಬೇಕಾಗಿರೋದು ನಮ್ಮ ಶ್ರೀನಿವಾಸ ರಾಜು ಅವ್ರಿಗೆ ಮತ್ತು ನಮ್ಮ ಪ್ರಶಾಂತ್ ಅವ್ರಿಗೆ. ಶ್ರೀನಿವಾಸ ರಾಜು ಅವರು ಕೊಟ್ಟಂತಹ ಧೈರ್ಯ ನನಗೆ ಪ್ರತಿ ದಿನ ಅವ್ರು ಹೇಳ್ತಿದ್ದ ರೀತಿ ಪ್ರೂವ್ ಮಾಡಿಬಿಟ್ರು ಇವತ್ತು. ನೀವು ನಂಬಲ್ಲ, ನಾವು ಫಸ್ಟು ಎಲ್ಲರೂ ಹೇಳಿದ್ರು, ಫಸ್ಟು ಸಾಂಗ್ನ ನಾವು ರಿಲೀಸ್ ಮಾಡಿದ್ದು ಮೈಸೂರಲ್ಲಿ. ಮೈಸೂರಿಂದ ಹೋದ್ವಿ. ನೆಕ್ಸ್ಟ್ ಡೇ ನಾನು ಡೈರೆಕ್ಟರ್ ಜೊತೆ ಮಾತಾಡಬೇಕಾದ್ರೆ ಅವ್ರು ಹೇಳಿದ್ರು, ಸರ್ 50 ಡೇಸ್ ಫಂಕ್ಷನ್ ನಾವು ಮೈಸೂರು ಥಿಯೇಟ್ರಲ್ಲೇ ಸೆಲೆಬ್ರೇಟ್ ಮಾಡ್ಬೇಕು ಸರ್.
ಸೊ ಅವತ್ತೇ ಅಂದರು, ನೀಟಾಗಿ ನಾವು ಟೆಕ್ನಿಷಿಯನ್ಸ್ ಎಲ್ಲ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ಕೊಂಡು ಬರೋಣ ಸರ್ ಅಂತ. ಸೊ ಫಸ್ಟ್ thanks ನಮ್ಮ ರಾಜು ಅವ್ರಿಗೆ, ಹಾಗೆ ನಮ್ಮ ಪ್ರಶಾಂತ್ ಸರ್ಗೆ, ಆ್ಯಂಡ್ ಈಚ್ ಆ್ಯಂಡ್ ಎವ್ರಿ ನಮ್ಮ ಶಶಿ ಸರು, ನಮ್ಮ ಹೀರೋಯಿನ್ಸು, ಡೈಲಾಗ್ಸು ವಿಜಿ, ನಮ್ಮ ಡ್ಯಾನಿ ಮಾಸ್ಟರು, ಹೊಡಿಸಿ ಬಿಡೋಣ, ಬೀಳಿಸಿ ಬಿಡೋಣ ಸರ್. ಏನು ಸರ್, ಸರ್ ಹಿಂಗೆ ಬರ್ತೀರಾ, ಹಿಂಗೆ ಹೊಡಿಸಿ ಬಿಡ್ತೀನಿ ಸರ್. ಡ್ಯಾನಿ ಮಾಸ್ಟರ್, ನಮ್ಮ ಗಿರಿ, ಶರಣ್ಯ ಅವರು ಎಲ್ಲ ನನ್ನ ಟೋಟಲ್ ಸಿನಿಮಾದ ಟೆಕ್ನಿಕಲ್ ಕ್ರೂ ಪ್ರತಿಯೊಬ್ಬರಿಗೂ thank you, thank you very much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಪ್ರಶಾಂತ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೆ. ಸರ್, 50 ದಿನ ಈ ಟೈಮಲ್ಲಿ ಓಡಿದ್ದು ಅಂತ ಕೇಳಿದ್ರು. ನನಗೂ ಗೊತ್ತಿಲ್ಲ ಸರ್ ಓಡ್ತು ಅಂತ. Because ನಮ್ಮ ಶಶಿ ಅಣ್ಣ ಹೇಳಿದ ಥರ ಒಂದು ಸಿನಿಮಾ 7 ವಾರ 8 ವಾರ ಎಲ್ಲ ಇವತ್ತು ಕನಸು ಥರ ಇದೆ. ಇವತ್ತೆಲ್ಲ ನಮ್ಗೆ ಹೇಗೆ ಅಂದರೆ 7 ದಿನ 8 ದಿನ, ದಿನದ 12 12 ಶೋ, 20 20 ಶೋ ಒಂದು ಥಿಯೇಟ್ರಲ್ಲಿ ಫುಲ್ ಆಗ್ಬಿಟ್ಟು ಒಂದು ವಾರಕ್ಕೆ ನಮ್ಮದೇನು ತೊಗೊಂಬಿಟ್ರೆ ಸೂಪರ್ ಹಿಟ್ ಅನ್ನೋ ಟೈಮಲ್ಲಿ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಮ್ಮ ಸಿನಿಮಾ ಇನ್ನೂ ಚೆನ್ನಾಗಿ ಹೋಗ್ತಿದೆ ಅನ್ನೋಕ್ಕೆ ನನಗೆ ಬಹಳ ಖುಷಿ ಆಗುತ್ತೆ. ಇದು ಮಾಡೋದಲ್ಲ, ಎನಿ ಸೂಪರ್ ಹಿಟ್ಸ್ ಎನಿಥಿಂಗ್, ಸಿನಿಮಾದವರಾಗಿ ನಾನು ಹೇಳ್ತೀನಿ, ಇದು ಮಾಡೋದಲ್ಲ, ಇದು ಆಗೋದು. ಇದು ದೇವರ ಆಶೀರ್ವಾದದಿಂದ ಆಗೋದಷ್ಟೇ. ಹಾಗಾಗಿ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ, ಚಿತ್ರರಂಗದವ್ರಿಗೆ ಚಿತ್ರಮಂದಿರನೇ ದೇವಸ್ಥಾನ ಇದ್ದಾಗ ನಮಗಿದು. ಈ ದೇವಸ್ಥಾನಕ್ಕೆ ಬರೋ ದೇವರುಗಳು ಪ್ರೇಕ್ಷಕರ ಮಹಾಪ್ರಭುಗಳು. ಅವ್ರ ಮುಂದೆ ನಾಟಕ ಆಡಿ ಅವ್ರನ್ನ ಹೊಗಳಿ ಗೆದ್ರೆ ನಮಗೆ ಒಳ್ಳೆ ದಕ್ಷಿಣೆ.